ಮಂಗಳೂರಿನಲ್ಲಿ ತಿರುಪತಿ ದೇವಸ್ಥಾನ ಟಿಟಿಡಿ ಆಡಳಿತ ಮಂಡಳಿ ಒಪ್ಪಿಗೆ. ಟಿಟಿಡಿ ಸದಸ್ಯ ಎಸ್. ನರೇಶ್ ಕುಮಾರ್. ತಿರುಪತಿ ಬೌದ್ಧರ ಕ್ಷೇತ್ರವಾಗಿತ್ತು ಎನ್ನುವುದು ಹಾಸ್ಯಾಸ್ಪದ. ಮಂಗಳೂರಿನಲ್ಲಿ ತಿರುಪತಿ ದೇವಸ್ಥಾನ ಮತ್ತು ಕಲ್ಯಾಣ ಮಂಟಪ ನಿರ್ಮಾಣ ಮಾಡುವ ಪ್ರಸ್ತಾವನೆಗೆ ಟಿಟಿಡಿ ಒಪ್ಪಿಗೆ ನೀಡಿದೆ ಎಂದು ಟಿಟಿಡಿ ಸದಸ್ಯರಾದ ಎಸ್. ನರೇಶ್ ಕುಮಾರ್ ತಿಳಿಸಿದರು. ಇಂದು ಬೆಂಗಳೂರಿನಲ್ಲಿ 2026ನೇ ಸಾಲಿನ ಕ್ಯಾಲೆಂಡರ್ ಹಾಗೂ ಡೈರಿಯನ್ನು ಬಿಡುಗಡೆಗೊಳಿಸಿ ಮಾತನಾಡಿದರು. ಇತ್ತೀಚೆಗೆ ನಡೆದ ಟಿಟಿಡಿ ಮಂಡಳಿ ಸಭೆಯಲ್ಲಿ ಈ ಪ್ರಸ್ತಾವನೆಯನ್ನು ಟಿಟಿಡಿ ಆಡಳಿತ ಮಂಡಳಿಯ ಮುಂದೆ ಇಡಲಾಗಿತ್ತು. ಅದಕ್ಕೆ ಆಡಳಿತ ಮಂಡಳಿಯು ತನ್ನ ಒಪ್ಪಿಗೆ ನೀಡಿದೆ ಎಂದು ಅವರು ಮಾಹಿತಿ ನೀಡಿದರು. ಕರ್ನಾಟಕ ಸರ್ಕಾರದಿಂದ ಜಾಗ ಮಂಜೂರು ಆದ ಬಳಿಕ ನಿರ್ಮಾಣ ಕಾರ್ಯಕ್ಕೆ ಚಾಲನೆ ಸಿಗಲಿದೆ ಎಂದರು. ಕ್ಯಾಲೆಂಡರ್, ಡೈರಿ ಬಿಡುಗಡೆ. ಇದೇ ವೇಳೆ ಟಿಟಿಡಿ ದೇವಸ್ಥಾನದ 2026ನೇ ಸಾಲಿನ ಕ್ಯಾಲೆಂಡರ್ ಮತ್ತು ಡೈರಿಯನ್ನು ಟಿಟಿಡಿ ಸದಸ್ಯರಾದ ಶ್ರೀ ಎಸ್. ನರೇಶ್ ಕುಮಾರ್ ಮತ್ತು ಟಿಟಿಡಿ ಬೆಂಗಳೂರು ದೇವಸ್ಥಾನದ ಸೂಪರಿಂಟೆಂಡೆಂಟ್ ಜಯಂತಿ ಅವರು ಅನಾವರಣಗೊಳಿಸಿದರು. ಕ್ಯಾಲೆಂಡರ್ ಬೆಲೆ ₹15ರಿಂದ ₹450ರವರೆಗೆ ವಿವಿಧ ಬೆಲೆಯಲ್ಲಿ ಸಿಗುತ್ತವೆ. ಡೈರಿ ಬೆಲೆ ₹120ರಿಂದ 130ರ ಬೆಲೆಯಲ್ಲಿ ಲಭ್ಯವಿದೆ. ತಿರುಪತಿಯು ಬೌದ್ಧರ ಕ್ಷೇತ್ರವಾಗಿತ್ತು ಎನ್ನುವ ಬೌದ್ಧ ಚಿಂತಕಿ ಜಯಾದೇವಿ ಗಾಯಕವಾಡ ಅವರ ಹೇಳಿಕೆಗೆ ನರೇಶ್ ಕುಮಾರ್ ತೀವ್ರ ಆಕ್ಷೇಪ ವ್ಯಕ್ತಪಡಿಸಿದರು. ಇದು ತೀರಾ ಹಾಸ್ಯಾಸ್ಪದ. ಹೆಸರು ಮಾಡಬೇಕು, ಪ್ರಚಾರ ಪಡ್ಕೋಬೇಕು ಅಂತ ಧರ್ಮವನ್ನ ಬಳಸಿಕೊಳ್ಳೋದು ಸರಿ ಅಲ್ಲ ಎಂದು ನರೇಶ್ ಕುಮಾರ್ ಅವರು ಅಭಿಪ್ರಾಯಪಟ್ಟರು.
ನಮ್ಮದು ಟಿಟಿಡಿ ದೇವಸ್ಥಾನದ್ದು ಒಂದು ಪ್ರತೀತಿ ಪ್ರಕಾರ ಇವತ್ತು ಕ್ಯಾಲೆಂಡ್ರು ಮತ್ತು ಡೈರೀಸು ಒಂದು ಉದ್ಘಾಟನೆ ಮಾಡಿದ್ವಿ. ಪ್ರತಿ ವರ್ಷ ಇದನ್ನು ಅಂದರೆ ಒಂದು ಒಳ್ಳೆ ಇದರಲ್ಲಿ ಜನ ತಗೊತಾರೆ, ತುಂಬ ಜನ ಇದನ್ನು ಪೂಜಿಸಿ ಮನೆಯಲ್ಲಿಟ್ಕೊಂಡು ಇದು ಮಾಡ್ತಾರೆ. ಹಾಗಾಗಿ ಇದನ್ನು ದೈವಿಕವಾಗಿ ಒಂದು ಸಾಂಪ್ರದಾಯಿಕವಾಗಿ ಒಂದು ರಿಲೀಸ್ ಮಾಡೋಂಥ ವಾಡಿಕೆ. ಈ ಡೈರಿಯಲ್ಲಿ ಎಲ್ಲ ಪಂಚಾಂಗ ಮತ್ತು ಎಲ್ಲನೂ ಇದರಲ್ಲಿ ಇರುತ್ತೆ. ಮತ್ತು ನಮ್ಮ TTDದ ಎಲ್ಲ ಡೊನೇಷನ್ಸ್ ಬಗ್ಗೆ, ನಮ್ಮ ದರ್ಶನಗಳ ಬಗ್ಗೆ ಎಲ್ಲ ಮಾಹಿತಿನೂ ಡೈರೀಸಲ್ಲಿರ್ತದೆ. ಮತ್ತು ನಮ್ಮ ಹುಣ್ಣಿಮೆ, ಅಮಾವಾಸ್ಯೆ, ಏಕಾದಶಿ ಈ ಥರದ್ದು ಎಲ್ಲ ನಮ್ಮ ಹಿಂದೂ ಸಂಪ್ರದಾಯದ ಪ್ರಕಾರ ನಮ್ಮ ಹಿಂದೂ ಕ್ಯಾಲೆಂಡರ್ಗಳಲ್ಲಿ ಏನೇನು ಇರಬೇಕು ಎಲ್ಲನೂ ಇದರಲ್ಲಿರುತ್ತೆ. ಮತ್ತು ಅತಿ ಈಸಿಯಾಗಿ ನೋಡುವಂಥ ಇಂಗ್ಲೀಷಲ್ಲೂ ಇರ್ತದೆ, ತೆಲುಗುವಲ್ಲೂ ಇರುತ್ತೆ, ಮತ್ತು ಬೇರೆ ನಮ್ಮ ಭಾಷೆಗಳಲ್ಲೂ ಇರುತ್ತೆ. ಹಂಗಾಗಿ ಎಲ್ರಿಗೂ ಅನುಕೂಲ ಆಗೋ ರೀತಿ ಇದನ್ನು ನಾವು ರಿಲೀಸ್ ಮಾಡಿದ್ದೀವಿ. ನಮ್ಮ ಪ್ರಿಂಟ್ ಮೀಡಿಯಲ್ಲಿ ನಮ್ಮದೇ ಆದಂಥ ಒಂದು ಪ್ರೆಸ್ ಇದೆ ತಿರುಪತಿಯಲ್ಲಿ. ಆ ಪ್ರೆಸ್ಸಲ್ಲಿ ಇದನ್ನು ರಿಲೀಸ್ ಮಾಡೋಂಥ ವ್ಯವಸ್ಥೆ ಮಾಡಿದ್ದೀವಿ. ಇಲ್ಲಿನ ಬೆಂಗಳೂರಿಗೆ ಇವತ್ತು ರಿಲೀಸ್ ಮಾಡಿರೋದು ಏನು ಉದ್ದೇಶ ಅಂತಂದರೆ, ನಮ್ಮ ಕರ್ನಾಟಕ ಜನತೆಗೂ ಇದು ಲಭ್ಯ ಆಗಲಿ ಅಂತ. ಸುಮಾರು ನನಗೆ ಗೊತ್ತಿರೋಂಗೆ ಬೇರೆ ಬೇರೆ ಕಂಪ್ನೀಸ್ ಆಗಲಿ ಯಾರೇ ಆಗಲಿ ಅವ್ರ ಡೈರೀಸು ಕ್ಯಾಲೆಂಡರ್ ಬಿಟ್ಟು ತಿರುಪತಿ ಕ್ಯಾಲೆಂಡರ್ ಡೈರೀಸ್ನೇ ಹಂಚ್ತಾರೆ ಸಾಧಾರಣವಾಗಿ, ನನ್ನೂ ಸೇರಿಕೊಂಡು ನಾನೊಂದು 10 ವರ್ಷದಿಂದ ಹಂಚ್ತಾ, 10-15 ವರ್ಷದಿಂದ ಹಂಚ್ತಾ ಇದ್ದೀನಿ. ಈ ರೀತಿ ಒಂದು ವಾಡಿಕೆ ಇರೋದ್ರಿಂದ ಜನಕ್ಕೆ ತಿಳಿಸೋದಕ್ಕೋಸ್ಕರ ತಮ್ಮ ಮೂಲಕ ತಿಳಿಸ್ತಾ ಇದ್ದೀನಿ. ಇದು ಒಂದು ವಿಷಯ. ಇನ್ನೊಂದು ಪ್ರಮುಖವಾದ ವಿಷಯ, ಮೊನ್ನೆ ನಮ್ಮ ಕರ್ನಾಟಕಕ್ಕೆ ತುಂಬ ಹರ್ಷ ತಂದಂಥ ವಿಷಯ ಒಂದು, ಬೆಳಗಾಮಲ್ಲಿ ನಾವು ದೇವಸ್ಥಾನ ಕಟ್ಟಿದ್ವಿ, ಅಂದರೆ ಅಲಾಟ್ ಮಾಡಿದ್ವಿ, ಕಟ್ಟೋದಕ್ಕೆ ಒಂದು ಅನುಮೋದನೆ ನಮ್ಮ ಬೋರ್ಡು ಕೊಡ್ತು. ಅದೇ ರೀತಿ ಆ ಬೆಳಗಾಮಲ್ಲಿ ಅನುಮೋದನೆ ಮಾಡಿರುವಂಥ ವಿಷಯನ ನೀವು ಮೀಡಿಯಾ ಅವರು ಎಷ್ಟು ವ್ಯಾಪಕವಾಗಿ ಹಾಕಿದ್ರಿ ಅಂದರೆ, ಅದಕ್ಕೆ ಡೊನೇಷನ್ಸು ಕೂಡ ಕರ್ನಾಟಕದಲ್ಲಿ, ಅದರಲ್ಲೂ ಬೆಳಗಾಮವರೇ ಮಾಡೋದಕ್ಕೆ ಮುಂದೆ ಬಂದಿದ್ದಾರೆ. ಅದು ವಿಶೇಷವಾದಂಥ ಒಂದು ನಡವಳಿಕೆ. ನಮ್ಮ ಜನನೇ ನಮ್ಮ ದೇವಸ್ಥಾನ ಕಟ್ಟುವಂಥ ಒಂದು ಅಂದರೆ ಇದಾಗಿದೆ. ಕಲೆಕ್ಷನ್ಸೂ ಬರುವಂಥ ಒಂದು, ಅಂದರೆ ತುಂಬ ಜನ ಅಲ್ಲಿ ಬೆಳಗಾಮಿಂದ ಹೋಗಿರುವಂಥ ಬೇರೆ ಬೇರೆ ವಿದೇಶದಲ್ಲಿ ಬಿಸ್ನೆಸ್ ಮಾಡ್ತಾ ಇರುವಂಥವರೆಲ್ಲ ನನಗೆ ಫೋನ್ ಮಾಡಿದ್ರು. ಕೆಲವರು TTDಗೆ ಫೋನ್ ಮಾಡಿದ್ದಾರೆ. ನಾನೇ ಅಂದರೆ ನಾವೇ ಪೂರ್ತಿ ಪ್ರಮಾಣದಲ್ಲಿ ಕಟ್ತೀವಿ ಅನ್ನೋ ಒಂದು ಅಲ್ಲಿನ ಜನತೆನೂ ಹೇಳಿದ್ದಾರೆ. ಇದು ನಿಜಕ್ಕೂ ನಮ್ಮ ಮೀಡಿಯಾಗೆ ಮತ್ತು ಕರ್ನಾಟಕ ಜನತೆಗೆ ನಾನು ಅಭಿನಂದಿಸಬೇಕು. ಎರಡನೇ ವಿಷಯ, ಎರಡನೇ ದೇವಸ್ಥಾನ ಮಂಗಳೂರಲ್ಲಿ ಮಾಡಬೇಕು ಅಂತ ಕರ್ನಾಟಕ ಸರ್ಕಾರ ಅನುಮೋದನೆ ಕೊಟ್ಟಿದೆ. ಅದಕ್ಕೆ ಜಾಗ ಹುಡುಕ್ತಾ ಇದ್ದಾರೆ. ಅದನ್ನು ಯಾವಾಗ ಅಲಾಟ್ ಮಾಡ್ತಾರೋ ಆವಾಗ ನಮ್ಮಲ್ಲಿ ನಾವು ಅದನ್ನು ಬೋರ್ಡಲ್ಲಿಟ್ಟು ಅದನ್ನು ಸ್ಯಾಂಕ್ಷನ್ ಮಾಡ್ತೀವಿ. ಇದು ಎರಡನೇ ವಿಷಯ. ಮೂರನೇ ವಿಷಯ, ನಿನ್ನೆ ಮೈಸೂರಲ್ಲಿ, ಅಂದರೆ ಇಂಥ ಒಳ್ಳೆ ಟೈಮಲ್ಲೂ ಇದನ್ನು ಹೇಳ್ಬೇಕು, ಯಾಕಂದರೆ ಜನಕ್ಕೆ TTD ಅಂತ ಅಂದ ತಕ್ಷಣ ಒಂದು ಪಬ್ಲಿಸಿಟಿ ಸಿಗುತ್ತೆ ಅನ್ನೋದು ಒಂದು. ಆ ಎಮ್ಮನ ಹೆಸರು ಜಯಾದೇವಿಯವರು. ಜಯಾದೇವಿಯವರು ನಿನ್ನೆ ಮೀಡಿಯಾ ಅಲ್ಲಿ ಮತ್ತೆ ಅವರ ಬೌದ್ಧ ಇದರಲ್ಲಿ ಹೇಳಿದ್ದಾರೆ. ನಾನು ಕೂಡ ಹಿಂದುಳಿದ ವರ್ಗದಿಂದ ಬಂದಿರೋದು. ನಾವು ಆ ಕಡೆ ಅಸ್ಪೃಶ್ಯರು ಅಲ್ಲ, ಸ್ಪೃಶ್ಯರು ಅಲ್ಲ, ಆ ಥರ ಇದರಲ್ಲಿ ಬಂದಿರುವಂಥ ಜನಾಂಗದಿಂದ ಬಂದಿರೋದು. ಅದರ ಕಷ್ಟ ನನಗೆ ಗೊತ್ತು. ಆದರೆ ಒಂದು ಹೆಸರು ಮಾಡಬೇಕು, ಯಾವುದೋ ಒಂದು ಇದನ್ನ ನಾನು ತಗೊಂಡು ಮಾಡ್ತೀನಿ ಅಂತ ವೆಂಕಟೇಶ್ವರ ಬೌದ್ಧ ಧರ್ಮಕ್ಕೆ ಸೇರ್ತಾನೆ ಅಂತಂದ್ರೆ ಜನ ನಿಜಕ್ಕೂ ನಗ್ತಾರೆ ಆ ಎಮ್ಮನ ಮೇಲೆ. ಅಂದ್ರೆ ನಾನು ಕಾಳಜಿಯಿಂದ ಹೇಳ್ತಾ ಇದ್ದೀನಿ, ಈ ರೀತಿ ಪಬ್ಲಿಸಿಟಿ ತಗೊಳೋದು ಒಳ್ಳೇದಲ್ಲ. ಅದು ಧಾರ್ಮಿಕವಾಗಿ ಅದು ಕರ್ನಾಟಕದಲ್ಲಿ ಇತ್ತೀಚೆಗೆ ಜಾಸ್ತಿನೇ ಆಗ್ತಾ ಇದೆ, ಅದು ನಮ್ಮ ಎಲ್ಲ ಸರ್ಕಾರದ ಇದರಿಂದ. ಹಂಗಾಗಿ ಈ ಥರದ್ದು ಧಾರ್ಮಿಕ ವಿಷಯದಲ್ಲಿ ನೀವು ಸರ್ಕಾರ ಆಗಲಿ ಇಂಥವ್ರು ಯಾವುದೇ ವೇದಿಕೆಗಳಲ್ಲಿ ಈ ಥರದ್ದು, ಅಂದರೆ ನಾನು ಭಾಷೆನ ಉಪಯೋಗಿಸೋದಕ್ಕೆ ಚಿಲ್ಲರೆ ಪಬ್ಲಿಸಿಟಿ ತೊಗೊಬೇಡಿ ಅನ್ನೋದಕ್ಕೋಸ್ಕರ ಇದನ್ನು ಹೇಳ್ತಾ ಇದನ್ನು ಕರೆದಿರೋ ಉದ್ದೇಶ ಇಷ್ಟೇ. ಹಾಗಾಗಿ ಒಂದು ನಮ್ಮ ಕರ್ನಾಟಕದ ವತಿಯಿಂದ ಏನು ಇವತ್ತು ದೇವಸ್ಥಾನಗಳು ಉದ್ಘಾಟನೆ ಆಗಿದೆ, ಅಂದರೆ ಇದು ಡೈರಿ ಉದ್ಘಾಟನೆ ಆಗಿದೆ. ಡೈರಿ ಮತ್ತು ಕ್ಯಾಲೆಂಡರ್ಸು ಇದು ವ್ಯಾಪಕವಾಗಿ ಸಿಗುತ್ತೆ. ಇದರ ರೇಟ್ ಲಿಸ್ಟು ಕೂಡ ತಮಗೆ ತಲುಪಿಸ್ತೀವಿ. 450 ರೂಪಾಯಿದು ಕ್ಯಾಲೆಂಡರು ಇದೆ, 130 ರೂಪಾಯಿ ಕ್ಯಾಲೆಂಡರ್ ಇದೆ, 150 ರೂಪಾಯಿ ಡೈರಿ ಇದೆ, 120 ರೂಪಾಯಿಗೂ ಸ್ಮಾಲ್ ಡೈರಿ ಸಿಗುತ್ತೆ, 30 ರೂಪಾಯಿಗೂ ಕೂಡ ಒಂದು ಕ್ಯಾಲೆಂಡರ್ ಸಿಗುತ್ತೆ, 20 ರೂಪಾಯಿಗೂ ಕ್ಯಾಲೆಂಡರ್ ಸಿಗುತ್ತೆ, 15 ರೂಪಾಯಿಗೂ ಕ್ಯಾಲೆಂಡರ್ ಸಿಗುತ್ತೆ, ಟೇಬಲ್ ಕ್ಯಾಲೆಂಡರ್ 75 ರೂಪಾಯಿಗೆ ಸಿಗುತ್ತೆ. ಇದು ವ್ಯಾಪಕವಾಗಿ ಜನಕ್ಕೆ ತಗೊಳ್ಳೋ ಅಂಥ ದೃಷ್ಟಿಯಲ್ಲಿ ಮತ್ತು ಎಲ್ಲ ಜನರೂ ಶ್ರೀ ವೆಂಕಟೇಶ್ವರನ ಕೃಪೆಗೆ ಪಾತ್ರರಾಗಬೇಕು ಅನ್ನೋ ದೃಷ್ಟಿಯಿಂದ ಎಲ್ಲ ದರದಲ್ಲಿ, ಅಂದರೆ ನೀವು ಈ ₹15ರಿಂದ ಹಿಡಿದು ₹300, ₹130ವರೆಗೂ. ಇವತ್ತು ಏನು ನಾವೆಲ್ಲರೂ ಮನೆಗಳಲ್ಲಿ ಹಾಕೊಂತೀವಿ, ಅದು ₹130 ಡೈರಿ ಅಥವಾ ಕ್ಯಾಲೆಂಡ್ರು. ಸಾಧಾರಣವಾಗಿ ಎಲ್ರಿಗೂ ಲಭ್ಯ ಆಗಲಿ ಅನ್ನೋ ದೃಷ್ಟಿಯಿಂದ ತಿರುಪತಿಯವರು ಮತ್ತು ಟಿಟಿಡಿ ಬೋರ್ಡ್ ಈ ದರನ ಫಿಕ್ಸ್ ಮಾಡಿದೆ.